Drone Prathap ಅವರು ಸುದೀಪ್ ಸರ್ ಅವರ ಮನೆಗೆ ಬಂದಿದ್ದಾರೆ. ಜೊತೆಗೆ ಒಟ್ಟಿಗೆ ಕೂತು ಊಟವನ್ನು ಕೂಡ ಮಾಡಿದ್ದಾರೆ. ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಸುದೀಪ್ ಸರ್ ಅವರು ಆರಂಭದಿಂದಲೂ ಕೂಡ ಅಷ್ಟೇ, ಮೊದಲ ವಾರ ಸುದೀಪ್ ಸರ್ ಅವರೇ ಓಪನ್ ಅಪ್ ಮಾಡಿದ್ದು, ಚೀರ್ ಅಪ್ ಮಾಡಿದ್ದು, Prathap ಅವರಿಗೆ ಸಪೋರ್ಟ್ ಮಾಡಿ ಬೆನ್ ತಟ್ಟಿದ್ದು. ಯಾರೂ ಕೂಡ ನಿಲ್ಲದ ಒಂದು ಟೈಮ್ನಲ್ಲಿ ಸುದೀಪ್ ಸರ್ ಅವರು ಕೂಡ Prathap ಅವರ ಒಂದು ಪರವಾಗಿ ನಿಂತು Prathap ಗೆ ತುಂಬಾನೇ ದೊಡ್ಡ ಮಟ್ಟಿಗೆ ಕೂಡ ಸಪೋರ್ಟ್ ಅನ್ನ ಮಾಡ್ತಾರೆ. ಹೀಗಾಗಿ ಒಂದು ಸಪೋರ್ಟ್ ಅನ್ನು ಮಾಡಿರುವಂತಹ ಸುದೀಪ್ ಸರ್ ಅವರನ್ನ ಮರೆತಿಲ್ಲ Prathap ಅವರು. ಪ್ರತಿಯೊಂದು ವೇದಿಕೆಯಲ್ಲೂ ಕೂಡ ಸುದೀಪ್ ಸರ್ ಹೆಸರನ್ನು ತಗೋತಾರೆ, ಜೊತೆಗೆ ಧನ್ಯವಾದ ತಿಳಿಸ್ತಾರೆ. ಈಗ ಅವತ್ತು ಮೀಟ್ ಮಾಡೋಕ್ಕೆ ಸಾಧ್ಯವಾಗಲಿಲ್ಲ, ಗೆಟ್ ಟುಗೆದರ್ ಪಾರ್ಟಿಯಲ್ಲಿ ಭಾಗಿಯಾಗಲು ಸಾಧ್ಯವಾಗಲಿಲ್ಲ. ಹೀಗಾಗಿ Prathap ಅವರು ಸುದೀಪ್ ಸರ್ ಅವರ ಮನೆಗೆ ಬಂದು ಒಟ್ಟಿಗೆ ಊಟವನ್ನು ಕೂಡ ಮಾಡಿದ್ದಾರೆ. ಅದ್ಭುತ ಸುಂದರ ಕ್ಷಣವನ್ನು ಕೂಡ ಕಳೆದಿದ್ದಾರೆ. Prathap ಅವರು ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. Prathap ಅವರ ಒಂದು ವ್ಯಕ್ತಿತ್ವ ಆಗಿರ್ಬೋದು, ಅವರು ನಡೆದುಕೊಂಡಂಥ ರೀತಿ, ಮನೆಯೊಳಗಡೆ ಎಲ್ಲರ ಜೊತೆ ಬೆರೆತಿದ್ದಂಥ ವ್ಯಕ್ತಿ, ಚೆನ್ನಾಗಿ ಕೂಡ ಆಟವನ್ನು ಆಡ್ತಾ ಇದ್ರು. ಟಾಸ್ಕ್ಗಳಲ್ಲಾಗಿರ್ಬೋದು, ಮನೋರಂಜನೆ, ಡ್ಯಾನ್ಸ್ ಮಾಡುವುದು ಎಲ್ಲವೂ ಕೂಡ ತುಂಬಾನೇ ಇಷ್ಟವಾಗಿತ್ತು. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ Prathap ಅವರನ್ನ ಇಷ್ಟಪಟ್ಟಿದ್ದಾರೆ. ಜೊತೆಗೆ ಓಟನ್ನು ಹಾಕಿ ಸೆಕೆಂಡ್ ಪ್ಲೇಸ್ ಅನ್ನ ತಂದು ನಿಲ್ಲಿಸಿದ್ದಾರೆ. ಇದೀಗ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಆಲ್ the best ಅಂತ ಕೂಡ ಶುಭಾಶಯಗಳನ್ನು ತಿಳಿಸಿದ್ದಾರೆ. Prathap ಅವರು ಸುದೀಪ್ ಸರ್ ಅವರ ಮನೆಗೆ ಬಂದು ಸಮಯವನ್ನು ಕೂಡ ಕಳೆದಿದ್ದಾರೆ. ನೋಡೋಣ ಯಾವ ರೀತಿ Prathap ಅವರು ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾರೆ, ಯಾವ ರೀತಿ ಆಟ ಆಡ್ತಾರೆ, ಯಾವ ರೀತಿ ಪರ್ಫಾರ್ಮೆನ್ಸ್ಗಳನ್ನು ನೀಡ್ತಾರೆ ಅಂತ ಜನರು ಕೂಡ ನೋಡೋಕೆ.